Ladies and gentleman, ರಾಷ್ಟ್ರೀಯ ಪಕ್ಷಗಳ ಅಬ್ಬರ, ಗಲಾಟೆ, ದರ್ಬಾರ್ ನಡುವೆ ಹುಟ್ಟಿಕೊಂಡಿದ್ದು ಜನತಾದಳ. ಪ್ರಾದೇಶಿಕ ಹಿತಾಸಕ್ತಿಯನ್ನು ಗಮನದಲ್ಲಿಟ್ಟುಕೊಂಡು ಹುಟ್ಟಿದ್ದು ಜನತಾದಳ. ಜನತಾದಳಕ್ಕೀಗ 25 ವರ್ಷಗಳ ಸಂಭ್ರಮ. ಈ ಸಂಭ್ರಮದಲ್ಲಿ ದೇವೇಗೌಡರು, ದೊಡ್ಡಗೌಡರು ಒಂದು ಶಪಥವನ್ನು ಮಾಡಿದ್ದಾರೆ. 2028ಕ್ಕೆ ನಮ್ಮದೇ ಆಡಳಿತ, ನಾವೇ ಅಧಿಕಾರ ನಡೆಸಬೇಕು ಅನ್ನುವ ಮಹಾಶಪಥವನ್ನು HD ದೇವೇಗೌಡರು ಮಾಡಿದ್ದಾರೆ. ಏನಿದು ಶಪಥ? ಅದರ ಎಕ್ಸ್ಕ್ಲೂಸಿವ್ ಡೀಟೇಲ್ಸನ್ನು ಈ ಸ್ಟೋರಿಯಲ್ಲಿ ನಾನು ಹೇಳ್ತೀನಿ. ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ, ನಾನು ಹೇಮಂತ್. ಎಸ್ ವೀಕ್ಷಕರೇ, ಜನತಾದಳ ಜಾತ್ಯತೀತಕ್ಕೀಗ 25 ವರ್ಷ. ಈ 25 ವರ್ಷಗಳ ಸಂಭ್ರಮದಲ್ಲಿ HD ದೇವೇಗೌಡರು, ರಾಷ್ಟ್ರೀಯ ಅಧ್ಯಕ್ಷರು ಜನತಾದಳ ಜಾತ್ಯತೀತ, ದೊಡ್ಡ ಪ್ರತಿಜ್ಞೆಯನ್ನ ಕೈಗೊಂಡಿದ್ದಾರೆ. 2028ಕ್ಕೆ HD ಕುಮಾರಸ್ವಾಮಿಯವರ ನೇತೃತ್ವದಲ್ಲಿ ಕರ್ನಾಟಕದಲ್ಲಿ ಮತ್ತೆ ಅಧಿಕಾರಕ್ಕೆ ಬಂದೇ ಬರ್ತೀವಿ, ಬಂದೇ ಬರಬೇಕು ಅನ್ನುವ ಪ್ರತಿಜ್ಞೆಯನ್ನ HD ದೇವೇಗೌಡರು ಕೈಗೊಂಡಿದ್ದಾರೆ. ಹಾಗಾದ್ರೆ HD ದೇವೇಗೌಡರು ಏನು ಶಪಥವನ್ನ ಮಾಡಿದ್ದಾರೆ? ಈ ಶಪಥ ಕೈಗೂಡೋದು ಅಷ್ಟು ಸುಲಭನಾ? ಆ ರೀತಿಯ ವಾತಾವರಣ JDSಗೆ ಇದೆಯಾ? ಏಕಾಂಗಿಯಾಗಿ ಬಹುಮತವನ್ನ ಪಡೆದು ಜನತಾದಳ ಜಾತ್ಯತೀತ ಅಧಿಕಾರಕ್ಕೆ ಬರೋದು ಸಾಧ್ಯನಾ? ಕರ್ನಾಟಕದ ಜನ, ಕರ್ನಾಟಕದ ಉದ್ದಗಲಕ್ಕೂ ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ, ಕರಾವಳಿ, ಮಲೆನಾಡು ಭಾಗ, ಕಲ್ಯಾಣ ಕರ್ನಾಟಕ, ಈ ಎಲ್ಲ ಭಾಗಗಳ ಜನರು ಒಕ್ಕೋರಿನಿಂದ HD Kumaraswamy ಅವ್ರನ್ನ ನಾಯಕರು ಅಂತ ಒಪ್ಕೊಂಡು ಮತವನ್ನ ನೀಡ್ತಾರ? 2028ಕ್ಕೆ HD Kumaraswamy ಅವರು ಮುಖ್ಯಮಂತ್ರಿ ಆಗ್ತಾರ? ಎಸ್ ವೀಕ್ಷಕರೇ, 2028ಕ್ಕೆ ಬಹುಮತವನ್ನ ಪಡೆದು ಅಧಿಕಾರಕ್ಕೇರಬೇಕು ಅಂತ HD ದೇವೇಗೌಡರು ಶಪಥವನ್ನ ಮಾಡಿದ್ದಾರೆ. ಈ ಶಪಥಕ್ಕೆ ಅವರು ಹಲವಾರು ಕಾರಣಗಳನ್ನು ಕೊಟ್ಟಿದ್ದಾರೆ. ಅಧಿಕಾರದ ಆಸೆಯನ್ನ ಬಿಟ್ಟು ಸಂಘಟನೆಗಾಗಿ ಪಕ್ಷ ಕಟ್ಟಿದ್ದು ದೇವೇಗೌಡರು. ಅವರ ಸುದೀರ್ಘ ರಾಜಕೀಯ ಇತಿಹಾಸದಲ್ಲಿ ಅವರು ಅಧಿಕಾರ ಅನುಭವಿಸಿದ್ದು ಅತಿ ಕಡಿಮೆ ಅವಧಿಗಳು ಮಾತ್ರ. ಸದಾ ಕರ್ನಾಟಕದ ನೆಲ ಜಲ ಭಾಷೆಯ ವಿಚಾರ ಅಂತ ಬಂದಾಗ ಜನತಾದಳ ಟೊಂಕ ಕಟ್ಟಿ ಹೋರಾಟಕ್ಕಿಳಿದಿದ್ದು ವಾಸ್ತವ. HD Kumaraswamy ಅವರು ಅಲ್ಪ ಅವಧಿಗೆ 2 ಬಾರಿ ಮುಖ್ಯಮಂತ್ರಿಯಾದರೂ ಕೂಡ ಜನರ ಮನಸ್ಸಿನಲ್ಲಿ ಸ್ಥಾನ ಗಳಿಸಿದ್ದು ಸುಳ್ಳಲ್ಲ.
ಕಳೆದ ಬಾರಿ 26,000 ಕೋಟಿಯಷ್ಟು ಹಣವನ್ನು ರೈತರ ಸಾಲ ಮನ್ನಾ ವಿಚಾರಕ್ಕಾಗಿ ಬಳಸಿಕೊಂಡು ರೈತರ ಪಕ್ಷ, ರೈತರ ಮಕ್ಕಳ ಪಕ್ಷ ಅಂತ ಹೇಳಿ ಜಾತ್ಯತೀತ ಜನತಾದಳವನ್ನು ಸಂಘಟನೆ ಮಾಡಿದ್ದು ಕೂಡ ನಿಜ. ಇಂತಹ ಸ್ಥಿತಿಯಲ್ಲಿ ಈಗ NDA ಜೊತೆ ಸೇರಿ ಕೇಂದ್ರದಲ್ಲಿ ಅಧಿಕಾರದಲ್ಲಿ ಇರುವಂತಹ HD Kumaraswamy ಅವರನ್ನ ನಂಬಿ ಕರ್ನಾಟಕದ ಜನ ಬಹುಮತವನ್ನ ಕೊಡ್ತಾರಾ? HD Kumaraswamy ಅವರನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡ್ತಾರಾ? ವೀಕ್ಷಕರೇ, ಕರ್ನಾಟಕದಲ್ಲಿ ಬಿಜೆಪಿ ಮತ್ತು JDS ಹೊಂದಾಣಿಕೆ ಮಾಡಿಕೊಂಡು ಲೋಕಸಭಾ ಚುನಾವಣೆಯನ್ನ ಎದುರಿಸಿ ಗೆಲುವನ್ನು ಪಡೆದಿತ್ತು. ಅಲ್ಲಿ ಪ್ರಮುಖವಾದ ಗೆಲುವನ್ನು JDS Mandya ಮತ್ತು ಬೆಂಗಳೂರು ಗ್ರಾಮಾಂತರದಲ್ಲಿ ಪಡೆದಿತ್ತು. ಅದಕ್ಕೆ ಬಳುವಳಿಯಾಗಿ ಈಗ ಕೇಂದ್ರದಲ್ಲಿ HD Kumaraswamy ಸಚಿವರಾಗಿದ್ದಾರೆ. ಈಗ ರಾಜಕೀಯ ಬದಲಾಗಿದೆ, ಚುನಾವಣೆ ನಡೆಯುವಂತಹ ಕಾಲಘಟ್ಟ ಬದಲಾಗಿದೆ, ಚುನಾವಣೆಯನ್ನ ನಡೆಸುವ ತಂತ್ರಗಳು ಬದಲಾಗಿವೆ. ಬಿಜೆಪಿ ಇಡೀ ದೇಶದಲ್ಲೇ ಓಡುವ ಕುದುರೆ ತರ ಈಗ ಚುನಾವಣೆಗಳನ್ನ ಗೆಲ್ತಾ ಇದೆ. ಸದ್ಯ ಬಿಹಾರದಲ್ಲಿ ಬಿಜೆಪಿಯ ನಾಗಾಲೋಟ ಮುಂದುವರೆದಿದ್ದನ್ನ ಎಲ್ಲರೂ ನೋಡಿದ್ದೀವಿ. ಬಿಹಾರದಲ್ಲಿ ನಿತೀಶ್ ಜೊತೆಗೂಡಿ, ಅಂದ್ರೆ JDU Janata Dal United, ಸಂಯುಕ್ತ ಜನತಾದಳದ ಜೊತೆಗೂಡಿ ಬಿಜೆಪಿ 200ಕ್ಕಿಂತ ಹೆಚ್ಚು ಸ್ಥಾನಗಳನ್ನ ಗೆದ್ದಿತ್ತು. ಈಗ ಅದೇ ರೀತಿಯ ತೀರ್ಮಾನ, ಅದೇ ರೀತಿಯ ರಾಜಕೀಯ ಚದುರಂಗದಾಟ, ಅದೇ ರೀತಿಯ ಚುನಾವಣಾ ಫಲಿತಾಂಶ ಕರ್ನಾಟಕದಲ್ಲೂ ಬರುತ್ತೆ ಅಂತ ಹೇಳಿ ದಳಪತಿಗಳು ಕಾಯ್ತಾ ಇದ್ದಾರೆ. ಹಾಗಾದ್ರೆ HD ದೇವೇಗೌಡರು ಹೇಳಿರೋ ಥರ 2028ಕ್ಕೆ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗ್ತಾರಾ? ಕುಮಾರಸ್ವಾಮಿ ಈ ಎರಡು ಬಾರಿ CM ಆದಾಗಲೂ ಕೂಡ ಜನಪರ ಜನಪ್ರಿಯ ಮುಖ್ಯಮಂತ್ರಿ ಅಂತ ಏನು ಹೆಸರು ಗಳಿಸಿದ್ರು, ಆ ಹೆಸರು ವರ್ಕೌಟ್ ಆಗುತ್ತಾ? ಕಾಂಗ್ರೆಸ್ನ ಒಳಜಗಳ JDSಗೆ ಸಹಕಾರ ನೀಡುತ್ತಾ? ಈ ಎಲ್ಲದಕ್ಕೂ ವೀಕ್ಷಕರೇ ಕಾಲವೇ ಉತ್ತರ ಹೇಳಬೇಕು. ಇದಾಗಿತ್ತು ಇವತ್ತಿನ ಎಕ್ಸ್ಕ್ಲೂಸಿವ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ TV.